ಅದಕ್ಕೆ ಕೆಪಿಸಿಸಿ ಏನೇನೆಲ್ಲ ಕೆಲಸ ಮಾಡ್ತಾ ಇದೆ ಅಂತ ನಾವು ನಿಮಗೆ ರಿಪೋರ್ಟ್ ಕಳಿಸ್ತಾ ಇದ್ದೀವಿ ಅಂದ್ರೆ ನೀವು ಕೂಡ ಮಾಡಿರೋ ರಿಪೋರ್ಟ್ ನಮ್ಗೆ ಕಳಿಸ್ಬೇಕಲ್ವಾ? ನೀವೇನೇನ್ ಮಾಡ್ತಾ ಇದ್ದೀರಾ ಅಂತ ಕೆಪಿಸಿಸಿ ಕಳಿಸ್ಬೇಕಲ್ವಾ? ಇವತ್ತು ನೀವು ಯಾರಾದ್ರೂ ಎದ್ದು ನಿಂತ್ಕೊಳ್ಳಿ, ಇಷ್ಟು ಕೆಲಸ ಮಾಡಿದ್ದೀನಿ ಅಂತ ಯಾರಾದ್ರೂ ಹೇಳಿದ್ರೆ ನೀವು ಅದನ್ನು ಒಪ್ಕೋತಾರ ನೋಡೋಣ ಅಂತ ಹೇಳಿ ನೋಡೋಣ. ಬಂದು ಬೇಡ್ಕೋಬೇಕು ನೀವು, ಸರ್ ಇಪ್ಪತ್ತೈದು ವರ್ಷದಿಂದ ಇದ್ದೀನಿ ನಾನು ಕಾಂಗ್ರೆಸ್ನಲ್ಲಿ, ನಾನು ಆ ಕೆಲಸ ಮಾಡಿದ್ದೀನಿ, ಈ ಕೆಲಸ ಮಾಡಿದ್ದೀನಿ, ಆಯ್ತು ನಡಿಯಪ್ಪ ನೋಡೋಣ ಅಂತಾರೆ. ಎಷ್ಟು ಬೇಜಾರಾಗಬೇಕು ನಿಮಗೆ? Where is the accountability? ಅದಕ್ಕೆ ಈಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಅಕೌಂಟಬಿಲಿಟಿಗೆ ಒಂದನ್ನ ನಾವು ಇದನ್ನ ಮಾನದಂಡ ಏನ್ ಕೆಲಸ ಮಾಡ್ತೀರಿ ಅದನ್ನ ಅಕೌಂಟಬಿಲಿಟಿನ ಇಡಬೇಕು ಅನ್ನೋ ಕಾರಣಕ್ಕೆ ನಾವೊಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ದೀವಿ. ನೀವು ಕೊಡುವಂತ ಪ್ರತಿ ಮಂತು ಕೊಡುವಂತ ನಿಮ್ಮ ಕಾರ್ಯಕ್ರಮದ ಪಟ್ಟಿನ ನಾವು ಅದರಲ್ಲಿ ಹಾಕಿರ್ತೀವಿ. ಯಾರಾದ್ರೂ ಒಬ್ಬ ಮಾಡ್ತಾ ಇರ್ತಾನೆ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ನಾಳೆ ಅಲ್ಲಿ ಒತ್ತಿದ್ರೆ ಸಾಕು, ಇಂಥ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಇಂತಿಂತ ಕೆಲಸ ಮಾಡಿದ್ ನೀವು ಮರ್ತು ಬಿಡ್ಬೋದು, ಆದ್ರೆ ನಾವು ಮರೆಯಲ್ಲ. ಅದು ಪಿ ಸಿ ಸಿನಲ್ಲಿ ನೀವು ಮಾಡಿರುವಂತ ಕೆಲಸದ ಒಂದು ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ಅದರಿಂದ ಯಾವುದಾದ್ರೂ ಆಯ್ಕೆ ಆಗೋ ಮಾಡುವಂಥ ಪರಿಸ್ಥಿತಿಯನ್ನು ಕೂಡ ನಾವು ಹೇಳ್ತೀವಿ, ನೋಡಿ ಇಂತಿಂಥವ್ರು ಕೆಲಸ ಮಾಡಿದ್ದಾರೆ, ಇಂಥವ್ರಿಗೆ ಅವಕಾಶ ಕೊಡಬೇಕು ಅಂತ ನಾವು ಹೇಳ್ತೀವಿ. ಅದು ಆಗ್ಬೇಕು ಅಂದ್ರೆ ನೀವೆಲ್ಲರೂ ಸಕ್ರಿಯವಾಗಿ ಯಾರ್ಯಾರಿಗೆ ನಿಜವಾಗ್ಲೂ ಲೀಡರ್ ಆಗ್ಬೇಕು, ಏನಾದ್ರೂ ಒಂದು ಆಗ್ಬೇಕು ಅಂತ ಅನ್ನೋರು ಈ come front, come to the front, ಹೆದರ್ಕೊಂಬಿಡಿ ಯಾರಿಗೂ, ಬನ್ನಿ, ನಾವು ನಿಮ್ಮ ಜೊತೆ ನಾವು ನಿಲ್ತೀವಿ. ಇಲ್ಲಿ ನಾ ಹೇಳೋದು, ಇಲ್ಲಿ ಇಷ್ಟು ಜನ ಇದ್ದೀರಿ ಮೆಂಬರ್ಶಿಪ್ ಅದು ಇದೆಲ್ಲ ಕೇಳ್ತೀರಾ, ನೀವು ಫ್ರ್ಯಾಂಕ್ ಆಗಿ ಹೇಳಿ ಎಷ್ಟು ಜನ ಮೆಂಬರ್ ಆಗಿದ್ದೀರಿ ಕಾಂಗ್ರೆಸ್ಗೆ ಅಂತ. ಕಾಂಗ್ರೆಸ್ಗೆ ಪ್ರೈಮರಿ ಮೆಂಬರ್ಶಿಪ್ ಎಷ್ಟೋ ಜನ ಆಗಿಲ್ಲ, ಗೊತ್ತಾಯ್ತಾ? ಎಷ್ಟೋ ಜನ ಮೆಂಬರೇ ಆಗಿರಲ್ಲ, ಅವ್ರು ಬಂದು ನಮ್ಮ ಹತ್ರ ಬಂದು ಬೋರ್ಡ್ ಡೈರೆಕ್ಟರ್ಸು, ಬೋರ್ಡ್ ಚೇರ್ಮನ್ ಕೇಳ್ತಾರೆ. ನಾವು ಅದನ್ನ ಕಂಪಲ್ಸರಿ ಮಾಡ್ಸಿದ್ದೀನಿ ಈಗ ನಾನು. ಯಾರು ಬೋರ್ಡ್ ಡೈರೆಕ್ಟರ್ ಕೇಳ್ತಾರೋ ಅವರು ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿರ್ಬೇಕು, ಇಲ್ಲ ಅಂದ್ರೆ ಅವ್ರನ್ನ ಬೋರ್ಡ್ ಮೆಂಬರ್ ಮಾಡೋದಿಲ್ಲ ಅಂತ ಹೇಳಿದೀವಿ ನಾವು. ಕರೆಕ್ಟ್ ತಾನೆ? ಸೊ ಯಾರೋ ನಾಯಕರುಗಳ ಜೊತೆ ಓಡಾಡ್ತಾ ಇರ್ತಾರೆ, ಮ್ಯಾನೇಜ್ ಮಾಡ್ಕೊಂಡು ಅವ್ರ ಹೆಸರಲ್ಲಿ ಇದು ಮಾಡ್ಕೊಂಡು ಅವ್ರ ಹೆಸರು ತಗೊಂಡು ಬಂದು ಅವ್ರ ಹೆಸರಲ್ಲಿ ಏನಾದ್ರು ಒಂದು ಅಧಿಕಾರ ಪಡೆದು ಬಿಡ್ತಾರೆ. ಅದು ಆಗ್ಬಾರ್ದು ಅನ್ನಂಗಿದ್ರೆ ದಯವಿಟ್ಟು ಇನ್ನು ಮುಂದಕ್ಕೆ ನೆಕ್ಸ್ಟ್ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಕರ್ಸೋಣ. ಯಾರು ಚೀಫ್ ಮಿನಿಸ್ಟ್ರು ಬರ್ತಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರು ಬರ್ತಾರೆ, ಮಿನಿಸ್ಟ್ರುಗಳು ಬರ್ತಾರೆ. ಆದ್ರೆ ಬಂದಾಗ ಆ ನೋಡೋ ವಾತಾವರಣ ಚೆನ್ನಾಗಿರ್ಬೇಕಲ್ಲ.
ಆ ವಾತಾವರಣ ಸೃಷ್ಟಿಯಾಗಬೇಕಂದ್ರೆ ನಾವು ಹೇಳಬೇಕು ಎಸ್ ಸಿ ಘಟಕ
ಬಲಿಷ್ಠವಾಗಿದೆ, ಇವತ್ತಿನ ದಿವಸ ಯಾರು ಕೂಡ ಬೆಳ್ ಮಾಡ್ಸಂಗಿಲ್ಲ ಅನ್ನೋ ಪರಿಸ್ಥಿತಿಯನ್ನು ನೀವು ಮಾಡಿ ಮಾಡ್ಬೇಕು. ನೀವು ಅವರು ಹೇಳೋದು ಸಂವಿಧಾನ ರಕ್ಷಕ ಇದು ಮಾಡ್ಬೇಕು ಅಂತ, ಎಷ್ಟಾಗಿದೆ, ಎಲ್ಲಿದೆ ನಿಮ್ದು ಅಕೌಂಟಬಿಲಿಟಿ? ಎಲ್ಲ ಕೈ ಎತ್ತಿರಿ, ಎಲ್ಲಿದೆ ನಿಮ್ಮ accountability? Where is that list? ಎಲ್ಲಿದೆ? ಕೆ ಪಿ ಸಿ ಸಿ ಕೊಟ್ಟಿದ್ದೀರಾ ಅಥವಾ ಎಸ್ ಸಿ ಘಟಕದ ಅಧ್ಯಕ್ಷರ ಜೊತೆ ಲಿಸ್ಟ್ ಇದ್ರೆ ಕೊಡಿ ಅವ್ರಿಗೆ, ನಿಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ಗೆ ಎಷ್ಟು ಜನ ಮಾಡಿದ್ದೀರಿ ನೀವು ಆಲ್ ಓವರ್ the state ಅಂತ. ಮಾಡಿಲ್ಲ ಮಾಡಿಲ್ಲ, ಮುಂದಕ್ಕೆ ಮಾಡೋಣ, ಅದಕ್ಕೆ ಪ್ಲಾನ್ ಮಾಡೋಣ, ಯಾವ ರೀತಿ ಮಾಡಬೇಕು, ಹೇಗೆ ಮಾಡಬೇಕು. ಅದನ್ನ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲಿ ಸಂವಿಧಾನ ರಕ್ಷಕರು ಬರೀ ನಿಮ್ಮ ಕಮ್ಯುನಿಟಿನೇ ಆಗ್ಬೇಕು ಅಂತೇನಿಲ್ಲ, ಸಂವಿಧಾನದ ರಕ್ಷಕರು ಎಲ್ಲಾ ಕಮ್ಯುನಿಟಿನವರು ಆಗ್ಬೇಕು. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇವತ್ತು ಇಡೀ ಸಮುದಾಯನ, ಇಡೀ ಜನಾಂಗನ, ಇಡೀ ದೇಶನ ಇವತ್ತು ಕಾಪಾಡ್ತಾ ಇದೆ.
ಸಂ ಅಂಬೇಡ್ಕರ್ ಸಂವಿಧಾನನೇ ಇವತ್ತು ಕಾಂಗ್ರೆಸ್ ಪ್ರಣಾಳಿಕೆ ಆಗಬೇಕು. ಅದರ ಪ್ರಣಾಳಿಕೆನೂ ಕೂಡ ಅದನ್ನೇ ಇವತ್ತು ನಮ್ಮ ಕಾಂಗ್ರೆಸ್ ಉದ್ದೇಶ. ಆ ಕಾರಣದಿಂದ ಮುಂದೆ ಬರೋ ದಿನಗಳಲ್ಲಿ ದಯವಿಟ್ಟು ನೀವು ಸಕ್ರಿಯವಾಗಿ ಭಾಗವಹಿಸಿ. ಬರೀ ಸುಮ್ಮನೆ ಹೋತ್ಲ ಓಡ್ಕೊಂಡು ತಿರ್ಗೋದು, ಅಲ್ಲಿ ಇಲ್ಲಿ ಓಡೋದು ಓಡಾಡೋದು ಇವೆಲ್ಲ ಬಿಡ್ಬಿಡಿ ದಯವಿಟ್ಟು. ಇವೇನು ವರ್ಕೌಟ್ ಆಗಲ್ಲ ಇನ್ನು ನಮ್ಮ ಹತ್ರ. ಆದ್ರಿಂದ ನೀವು ಎಲ್ಲ ಬ್ಲಾಕಿಂದ ಹಿಡಿದು ಸ್ಟೇಟ್ ತನಕ ಕಮಿಟಿಗಳು ಮಾಡಿಕೊಂಡು ಜಿಲ್ಲಾವಾರು ನಾವು ಟೂರ್ ಮಾಡ್ತೀವಿ. ನಾವು ಜಿಲ್ಲಾವಾರು ಆಯಾ ಕಮ್ಯುನಿಟಿ ಒಂದು ರ್ಯಾಂಡಮ್ ಆಗಿ ಆಯ್ಕೆ ಮಾಡಿಕೊಂಡು ಯಾವ್ದಾದ್ರು ಒಂದು ಜಿಲ್ಲೆಗೆ ಬರ್ತೀವಿ, ಬರೀ ಎಸ್ ಸಿ ಘಟಕದನ್ನೇ ನಾವು ಒಂದು ಮೀಟಿಂಗ್ ಮಾಡ್ತೀವಿ. ಬರೀ ಅಲ್ಲಿ ಬರೋರು ಯಾರ್ಯಾರು ಬ್ಲಾಕ್ ಪ್ರೆಸಿಡೆಂಟ್ ಬರಬೇಕು, block office bearers, ward presidents, ಮತ್ತೆ district office bearers, district president, ಇಷ್ಟೇ ಜನ. ಅವ್ರಿಗೆಲ್ಲರೂ ನಾವು ಇದು ಕೊಡ್ತೀವಿ ಐಡೆಂಟಿಫಿಕೇಶನ್ ಕಾರ್ಡ್. ಅಷ್ಟು ಜನ ಮಾತ್ರ ಅಲ್ಲಿಗೆ ಬರಬೇಕು. ಒಂದು ಜಿಲ್ಲೆದ್ ನಾವು ಮಾಡ್ತೀವಿ. ಎಲ್ಲ ಒಂದ್ ಕಡೆ ಒಂದ್ಸರಿ ಬಳ್ಳಾರಿ ಆಯ್ಕೆ ಮಾಡ್ಕೋತೀವಿ, ಒಂದ್ಸರಿ ಚಿತ್ರದುರ್ಗ ಆಯ್ಕೆ ಮಾಡ್ಕೋತೀವಿ, ಒಂದ್ಸರಿ ಮೈಸೂರು ಆಯ್ಕೆ ಮಾಡ್ಕೋತೀವಿ. ಯಾವ ಜಿಲ್ಲೆನಲ್ಲಿ ನೀವು ಸಂಪೂರ್ಣ ಆಗಿದೆ ಅಂದ್ರೆ ಅಲ್ಲಿಗೆ ನಾನು ಪಿ ಸಿ ಸಿ ಪ್ರೆಸಿಡೆಂಟ್ನ, ಸಿ ಎಂ ನ ಇಬ್ಬರನ್ನು ಆ ಕಾರ್ಯಕ್ರಮಕ್ಕೆ ನಾವು ಕರ್ಕೊಬರೋ ಜವಾಬ್ದಾರಿ ನಮ್ದು. ಅದನ್ನು ಮಾಡಿ ತೋರಿಸಿ ಅಂತ ಕೇಳಿಕೊಂಡು ಇದನ್ನ ಬಹಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮ. ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೇನಾದ್ರೂ, ಯಾಕೆಂದ್ರೆ is come from organisation, if you want to respect him, just you know ನೀವು ದಯವಿಟ್ಟು ಸಂಘಟನೆ ಕಡೆ ಗಮನ ಕೊಡಿ. ಅವ್ರಿಗೆ ಇನ್ನು ಆರು ತಿಂಗಳಲ್ಲಿ ನೀವು ಹೇಳಬೇಕು, ಅವ್ರು ಬಂದ ಮೇಲೆ ಸಂಘಟನೆ ಬದಲಾವಣೆ ಆಗಿದೆ, ಇದೊಂದು ತುಂಬಾ ಒಂದು ಬಲಿಷ್ಠವಾದಂತ ಒಂದು ಇದನ್ನ ಶಕ್ತಿನ ತುಂಬಿದ್ದಾರೆ ಅವರು ಅಂತ ಆ ಕ್ರೆಡಿಟ್ ಅವ್ರು ಹೋಗ್ಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಸಭೆಯ ಅಧ್ಯಕ್ಷರು ಚಂದ್ರಶೇಖರ್ ಸಾಹೇಬರು ವಂದಿಸುತ್ತಾ ಮುಂದೆ
ನಾನು ರಾಜ್ಯದ ಅಧ್ಯಕ್ಷನಾಗಿ ಈ ಒಂದು ಭಾರತ್ ಜೋಡೋನಲ್ಲಿ ಎಸ್ ಸಿ ಡಿಪಾರ್ಟ್ಮೆಂಟ್ನ ಸಭೆ
ನಡೀತಿದೆ ಅಂತ ನಾನು ಖಂಡಿತ ನೆನೆಸಿರಲಿಲ್ಲ. ಎಲ್ಲ ಸಭೆಗಳು ಮುಂದೆ ಇರ್ತಕ್ಕಂಥ ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಜಾಗದಲ್ಲಿ ನಡೆದಿದೆ. ಜಿ ಸಿ ಚಂದ್ರಶೇಖರ್ ಸಾಹೇಬರು ಮೊನ್ನೆ ಮೊನ್ನೆ ಅಂಬರೀಷ್ ಅವರಿಗೆ ಹೇಳಿದ್ರು, ಅವರು ಇಲ್ಲ
ಭಾರತ್ ಜೋಡೋನಲ್ಲೇ ಮಾಡಿ, ನಾನು ಅಲ್ಲಿ ನೂರು ಜನಕ್ಕಾಗುತ್ತೆ, ಇಲ್ಲಿ ಇನ್ನೂರೈವತ್ತು ಮುನ್ನೂರು ಜನ ಬರ್ತಾರೆ ಅಂದ್ವಿ. ಸರ್, ಅಷ್ಟು ನಾವು ಕರೆದಿರೋರೆಲ್ಲ ಬಂದಿದ್ದಾರೆ.
ಒಂದು ಐದು ಹತ್ತು ಪರ್ಸೆಂಟ್ ಬಿಟ್ಟರೆ ಎಲ್ಲರೂ ಕೂಡ ಈ ಒಂದು ಭಾರತ್ ಜೋಡೋ ಭವನದಲ್ಲಿ ಸಭೆ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾನ್ಯ ಜಿ ಸಿ ಚಂದ್ರಶೇಖರ್ ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ, ಎಸ್ ಸಿ ಡಿಪಾರ್ಟ್ಮೆಂಟ್ ಪರವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳಿಂದ ಮಾನ್ಯ ಜಿ ಸಿ ಚಂದ್ರಶೇಖರ್ ಅವರಿಗೆ, ರಾಜೇಶ್ ಲೋಡೆ ಸಾಹೇಬರಿಗೆ, ಜಕ್ಕಪ್ಪನವ್ರಿಗೆ, ಉಳಿದಂಥ ಕೆ ಪಿ ಸಿ ಸಿಯ ಪದಾಧಿಕಾರಿಗಳಿಗೆ ಸನ್ಮಾನ ಮಾಡಬೇಕಂತೇಳಿ ಕೇಳ್ಕೊಳ್ತೀನಿ.
ಕಡೆಯದಾಗಿ ವಂದ ವಂದನಾರ್ಪಣೆ ಕನಿರಾಮ್ ರಾಥೋಡ್ ಅವರು.